ನಮಸ್ಕಾರ, ಸತ್ಯಶೋಧಕ ನ್ಯೂಸ್ಗೆ ಸ್ವಾಗತ. ಬೆಳಗಾವಿ, ವಿಜಯಪುರ, ಬಾಗಲಕೋಟೆ ಜಿಲ್ಲೆಯಲ್ಲಿ ಅತಿ ದೊಡ್ಡದಾದ ಟೈಲ್ಸ್ ಶೋರೂಮ್ ದಲಾಲ್ ಸಿರಾಮಿಕ್ಸ್ ಮತ್ತು ಗ್ರಾನೈಟ್ ರಬಕವಿ ನಗರದಲ್ಲಿ ಲಭ್ಯ. ಬಾಗಲಕೋಟೆ ಜಿಲ್ಲೆಯ ರಬಕವಿ ಬಟ್ಟಿ ತಾಲೂಕಿನ ರಬಕವಿ ನಗರದಲ್ಲಿ ಹತ್ತೊಂಬತ್ತು ಒಂದು ಎರಡು ಸಾವಿರದ ಇಪ್ಪತ್ತೈದರಂದು ರವಿವಾರ ದಿವಸ ದಲಾಲ್ ಸಿರಾಮಿಕ್ಸ್ ಮತ್ತು ಗ್ರಾನೈಟ್ ಬೃಹತ್ ಪ್ರಮಾಣದ ಭವ್ಯ ಪ್ರಾರಂಭೋತ್ಸವ. ದಿವ್ಯ ಸಾನ್ನಿಧ್ಯ ತೇರದಾಳ ಮತಕ್ಷೇತ್ರ ಶಾಸಕರು ಶ್ರೀ ಸಿದ್ದು ಸವದಿ ಮತ್ತು ಶ್ರೀ ಸಿದ್ದು ಕೊಣ್ಣೂರ್ ವಹಿಸಿದರು. ಉದ್ಘಾಟಕರಾದ ಪರಮಪೂಜ್ಯ ಶ್ರೀ ಗುರುಸಿದ್ದೇಶ್ವರ ಮಹಾಸ್ವಾಮಿಗಳು, ಪರಮಪೂಜ್ಯ ಶ್ರೀ ಶರಣಬಸವ ಶಿವಾಚಾರ್ಯ ಮಹಾಸ್ವಾಮಿಗಳು ಹಿರೇಮಠ ಬನಹಟ್ಟಿ, ಪರಮಪೂಜ್ಯ ಶ್ರೀ ಬಬಲಾದಿ ಅಜ್ಜನವರ ಅಮೃತ ಹಸ್ತದಿಂದ ನೆರವೇರಿಸಲಾಯಿತು. ನಂತರ ದಲಾಲ್ ಬ್ರದರ್ಸ್ ಅವರು ಅವರಿಂದ ಪರಮ ಪೂಜ್ಯ ಬಬಲಾದಿ ಅಜ್ಜನವರಿಗೆ ಮತ್ತು ಶ್ರೀ ಗುರುಸಿದ್ದೇಶ್ವರ ಮಹಾಸ್ವಾಮಿಗಳಿಗೆ ಮತ್ತು ಶ್ರೀ ಶಿವಶರಣ ಮ- ಶಿವಾಚಾರ್ಯ ಮಹಾಸ್ವಾಮಿಗಳಿಗೆ ಗೌರವಪೂರ್ವಕ ಸನ್ಮಾನ ಮಾಡಿದರು. ಸುತ್ತಲೂ ಸಾರ್ವಜನಿಕರಿಗೆ ಮನೆ ಕಟ್ಟಲು, ನಿರ್ಮಾಣ ಮಾಡಲು ಮಿರಜ್, ಸಾಂಗ್ಲಿ, ಕೊಲ್ಲಾಪುರ್, ವಿಜಯ್ ಟೈಲ್ಸ್ ಗ್ರಾನೈಟ್ ಖರೀದಿಸಲು ತೆರಳುತ್ತಿದ್ದರು. ಆದರೆ ವಿವಿಧ ರೀತಿಯ ಅನೇಕ ಟೈಲ್ಸ್ಗಳು ಇಲ್ಲಿ ಯೋಗ್ಯ ದರದಲ್ಲಿ ಸಿಗುತ್ತದೆ. ಆದ ಕಾರಣ ಇಲ್ಲಿಯ ಜನರಿಗೆ ಅನು ಬಹಳ ಅನುಕೂಲವಾಗಿದೆ. ಇಂತಹ ಬೃಹತ್ ಪ್ರಮಾಣದ ಶೋರೂಮ್ ದಲಾಲ್ ಬ್ರದರ್ಸ್ ಅವರ ಟೈಲ್ಸ್ ಗ್ರಾನೈಟ್ ರಬಕವಿ ನಗರದಲ್ಲಿ ಭವ್ಯ ಪ್ರಾರಂಭೋತ್ಸವವಾಗಿದೆ ಎಂದು ಪರಮ ಪೂಜ್ಯ ಶ್ರೀ ಶ್ರೀಗಳು ಹೇಳಿದರು. ರಬಕವಿ ಬನಹಟ್ಟಿ ತಾಲೂಕಿನ ಹಿರಿಯರು, ಮುಖಂಡರು ಶುಭ ಹಾರೈಸಿದರು. ವರದಿಗಾರರು ಸಂಗಪ್ಪ ಪಿಚ್ಚಿತ್ರಿಗಿ, ರಬಕವಿ ಬನಹಟ್ಟಿ. ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ ಸತ್ಯಶೋಧಕ news.
ರಬಕವಿ ಒಂದು ಬಿಸ್ನೆಸ್ ಹಬ್ಬವಾಗಿ ನಿರ್ಮಾಣ ಆಗ್ತದ. ಯಾಕಂದ್ರೆ ಈ ದಲಾಲ್ ಅವರು ದಲಾಲ್ ಅವರು ಸೋದರ ಎಲ್ಲರೂ ಸೇರಿ ಕೆಮಿಕಲ್ಸು, ಪೆಟ್ರೋಲಿಯಮ್ಮು, ಸಿರಾಮಿಕ್ಸು ದೊಡ್ಡ ದೊಡ್ಡ ಶೋರೂಮ್ಗಳನ್ನು ಪ್ರಾರಂಭ ಮಾಡಿ ಈ ಭಾಗದ ಜನರಿಗೆ ಅನುಕೂಲ ಮಾಡಿಕೊಡುವಂಥ ಕೆಲಸ ಮಾಡ್ತಾ ಇದ್ದಾರೆ. ಅದೇ ಪ್ರಕಾರ ಹಜಾರೆ ಅವರು ಸಹಿತ ಟೆಕ್ಸ್ಟೈಲು, ಹಜಾರೆ ಬಜಾರು ಸ್ಕೂಲುಗಳನ್ನು ಪ್ರಾರಂಭ ಮಾಡೋದ್ರ ಮುಖಾಂತರ ಈ ರಬಕವಿ ಬನಹಟ್ಟಿಗೆ ಒಂದು ಮೆರುಗು ತರುವಂಥ ಕೆಲಸ ಮಾಡ್ತಾ ಇದ್ದಾರೆ. ಇಡೀ ಜನ ಹೆಂಗೆ ಮೊದಲು ಬೆಳಗಾವ, ಹುಬ್ಬಳ್ಳಿ, ಬಿಜಾಪುರ ಹೋಗುತ್ತಿದ್ದರು, ಆ ಭಾಗದ ಜನ ರಬಕವಿಗೆ ಬರುವಂಥ ವಾತಾವರಣ ನಿರ್ಮಾಣ ಮಾಡಿಕೊಡುವಂಥ ಕೆಲಸ ಎಲ್ಲರೂ ಸೇರಿ ರಬಕವಿ ಅವರ ಎಲ್ಲ ಉದ್ಯಮಪತಿಗಳು ಮಾಡಿದ್ದಾರೆ. ಈ ದಲಾಲ್ ಸಿರಾಮಿಕ್ಸು ಸಹಿತ ಭಾಳ ದೊಡ್ಡ ಪ್ರಮಾಣದ ಶೋರೂಮ್ ಮಾಡಿದ್ದಾರೆ. ನಾವು ಈ ರೀತಿ ಈ ಟೈಲ್ಸ್ಗಳನ್ನು ತರಬೇಕಾದ್ರೆ ಬೆಳಗಾವಿ, ಕೊಲ್ಹಾಪುರ, ಸಾಂಗ್ಲಿಗೆ ಹೋಗೋದಾಕಿತ್ತು. ಈ ನಮ್ಮ ಸ್ಥಳೀಯವಾಗಿಯೇ ಯೋಗ್ಯ ಬೆಲೆಯಲ್ಲಿ ಸಿಗೋದ್ರಿಂದ ಈ ಭಾಗದವರಿಗೂ ಸಹಿತ ದೂರದಿಂದ ತರುವಂಥ ಒಂದು ಭಾರ ಕಡಿಮೆ ಆಗಿದೆ ಅಂತ ಅನು ಅನಿಸ್ತದ. ಆದ್ದರಿಂದ ಭಾಳ ಸುಂದರವಾಗಿ ಶೋರೂಮ್ ನಿರ್ಮಾಣ ಮಾಡಿದ್ದಾರೆ. ಇದು ಬರುವಂಥ ದಿವಸದಲ್ಲಿ ಎತ್ತರ ಎತ್ತರಕ್ಕೆ ಬೆಳೀಲಿ, ಈ ಭಾಗದ ಜನರಿಗೆ ಅನುಕೂಲ ಮಾಡಿಕೊಡುವಂಥ ಕೆಲಸ ಆಗಲಿ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ ದಲಾಲ್ ಬಂಧುಗಳಿಗೆ ಶುಭವನ್ನು ಹಾರಿಸಿ ನನ್ನ ಮಾತು ಹಾರೈಸಿ ನನ್ನ ಮಾತು ಮುಗಿಸ್ತೇನೆ. ಧನ್ಯವಾದ.
ದಲಾಲ್ ಸಿರಾಮಿಕ್ಸ್ ಶೋರೂಮ್ ಮತ್ತು ಪೆಟ್ರೋಲ್ ಪಂಪ್ ಕೆಮಿಕಲ್ ಮೂರು ಮಂದಿ ಬ್ರದರ್ಸ್ ಕೂಡಿ ನಮ್ಮ ರಬಕವಿಯಲ್ಲಿ ಊರಲ್ಲಿ ಹೆಮ್ಮೆಯಿಂದ ಅವರೊಂದು ಉದ್ಯೋಗ ಎಲ್ಲರಿಗೂ ನೀಡ್ತಿದ್ದಾರೆ. ಇದು ಇದರಿಂದ ನಮ್ಮ ಬಾಗಲಕೋಟೆ, ಬಿಜಾಪುರ, ಬೆಳಗಾವಿ ವಿಭಾಗದಾಗ ಇದೊಂದು ಒಳ್ಳೆ ಶೋರೂಮ್ ಆಗಿದೆ. ಅದಕ್ಕೆ ಎಲ್ಲರೂ ಇಲ್ಲಿ ಯೋಗ್ಯ ಬೆಲೆಯಿಂದ ರೇಟ್ ಸಿಗತೈತಿ, ಖರೀದಿ ಮಾಡ್ರಿ ಅಂತೇಳಿ ಇವತ್ತು ಭಾಳ ವಿಜೃಂಭಣೆಯಿಂದ ಓಪನಿಂಗ್ ಇಟ್ಕೊಂಡಿವಿ. ಇವತ್ತು ನಾವು ಇವತ್ತು ಸಂಡೇ ನನ್ನ ಹತ್ತೊಂಬತ್ತು ಒಂದು ಎರಡು ಸಾವಿರದ ಇಪ್ಪತ್ತೈದಕ್ಕೆ ಇದೊಂದು ಹೊಸ ಶೋರೂಮ್ ಓಪನಿಂಗ್ ಆಗಿದೆ ಅಂತೇಳಿ ದಲಾಲ್ ಸಹೋದರರಿಗೆ ಶುಭ ಹಾರೈಸ್ತಾನ. ಜೈ ಹಿಂದ್, ಜೈ ಕರ್ನಾಟಕ.
ಇವತ್ತಿನ ದಿವಸ ನಮ್ಮ ರಬಕವಿಯಲ್ಲಿ ದಲಾಲ್ ಸಿರಾಮಿಕ್ಸ್ ಅಂತ ಎಂಬ ಒಂದು ದೊಡ್ಡ ಟೈಲ್ಸ್ ಮಳಿಗೆ ಉದ್ಘಾಟನೆಗೊಳ್ಳಲಿದ್ದು, ಇದು ಇಂದು ರಬಕವಿಯಲ್ಲಿ ಸಾಕಷ್ಟು ಉದ್ಯೋಗಗಳು ಹೊಸ ತಲೆ ಎತ್ತವೆ. ಅದೇ ರೀತಿಯಾಗಿ ಹಜಾರೆ ಪರಿವಾರದಿಂದನೂ ಸಾಕಷ್ಟು ಉದ್ಯೋಗಗಳು ತಲೆ ಎತ್ತಿದ್ವು. ಅದೇ ರೀತಿಯಾಗಿ ದಲಾಲ್ ಸಹೋದರರಿಂದ ಈಗಾಗಲೇ ಕೆಮಿಕಲ್ ಉದ್ಯೋಗದ ದೊಡ್ಡ ಪ್ರಮಾಣದಲ್ಲಿದೆ. ಅದೇ ರೀತಿ ಪೆಟ್ರೋಲಿಯಮು, ಈಗ ಒಂದು ಟೈಲ್ಸು, ಗ್ರಾನೈಟ್ಸು, ಸಿರಾಮಿಕ್ಸು ಈ ತರ ಒಂದು ದೊಡ್ಡ ಶೋರೂಮ್ ಅನ್ನ ಉದ್ಘಾಟನೆ ಆಗಿದೆ. ಈ ಒಂದು ಶೋರೂಮ್ ನೋಡಿದ್ರ ಕೊಲ್ಲಾಪುರ, ಹುಬ್ಳಿ ಆ, ಕಡೆ ಎಲ್ಲ ಹೋಗ್ತಿದ್ವಿ ನಾವೆಲ್ಲ ಟೈಲ್ಸ, ಆಮೇಲೆ ಗ್ರಾನೈಟ್, ಸಿರಾಮಿಕ್ಸ್ ಇವನ್ನೆಲ್ಲ ತರಾಕ. ಆದ್ರೆ ಅವೆಲ್ಲ ಒಂದೇ ಅಡಿಯಲ್ಲಿ ಸಿಗುವಂತ ಒಂದು ದೊಡ್ಡ ಬೃಹತ್ ಆಕಾರ ಒಂದು ದೊಡ್ಡ ಶೋರೂಮ್ ಅನ್ನ ಪ್ರಕಾಶ್ ದಲಾಲ್ ಸಹೋದರರು ಇವತ್ತು ಒಂದು ಉದ್ಘಾಟನೆ ಮಾಡತ್ತಾರ. ಇದು ಬಹಳ ಒಂದು ಖುಷಿ ಸಂಗತಿ. ಯಾಕಂದ್ರ ದೊಡ್ಡ ದೊಡ್ಡ ಊರಿಗೆ ಹೋಗಿ ತರ್ಬೇಕಾದ್ರೆ ನಮ್ ಟೈಮು ವೇಸ್ಟ್ ಆಗಿತ್ತು, ದುಡ್ಡು ವೇಸ್ಟ್ ಆಗಿತ್ತು. ಅದ ಟೈಮ್ ಮತ್ತು ದುಡ್ಡವನ್ನ ಉಳಿತಾಯಗೋಸ್ಕರ ಉಳಿತಾಯ ಮಾಡಿ ಯೋಗ್ಯ ದರದಲ್ಲಿ ಒಂದು ಒಳ್ಳೆಯ ಗ್ರಾನೈಟ್, ಟೈಲ್ಸು, ಸಿರಾಮಿಕ್ಸ್ ಇವನ್ನೆಲ್ಲ ದಲಾಲ್ ಸಹೋದರ ಕೊಡತ್ತಾರ. ಅದರ ಅಂಗವಾಗಿ ಇವತ್ತು ದಲಾಲ್ ಸಿರಾಮಿಕ್ಸ್ ಎಂಬ ಒಂದು ದೊಡ್ಡ ಬೃಹದಾಕಾರ ಮಳಿಗೆ ಉದ್ಘಾಟನೆಗೊಳಿದು ಇದಕ್ಕೆ ಸಂಪೂರ್ಣ ಒಂದು ಎಲ್ಲರೂ ಸಹಕರಿಸಿ ಈ ಒಂದು ಮಳಿಗೆಗೆ ಎಲ್ಲರೂ ಶುಭ ಕೋರ್ತೆ ಕೋರ್ತೇವೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.